ಇದು ನೋಡಿ, dry cat food, wet food ಇವೆಲ್ಲ ಈ ಬಾಕ್ಸಿಗೆ ಹಾಕಬೇಕು. ಮೊದಲಿಂದ ಒಂದು ಉಳಿದಿದೆ ಆಗಲೇ, ಇದಕ್ಕೆ ಹಾಕ್ತೀನಿ ನೋಡಿ. ಇವತ್ತು ಒಂದು ಡಜನ್ ತಂದಿದ್ದೆ ವೆಟ್ ಫುಡ್ಡು. ಇದು ನೋಡಿ ತಾನು ಬರ್ತಾಯಿದೆ ನೋಡಿ. ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಬೇಕಾ ನಿನಗೂ? ನಿನ್ನ ಫುಡ್ ಬೇಕಾ? ಇದು ನೋಡಿ ಡ್ರೈ ಫುಡ್ಡು ಈ ಬಾಕ್ಸ್ನಲ್ಲಿ ಇಡ್ತೀನಿ. ಕಟ್ ಮಾಡಿ ದಿನ ಸ್ವಲ್ಪ ಹಾಕೋಕ್ಕೆ ಬರುತ್ತೆ. ಸರಿ ನೋಡಿ, ಅದ್ರ ಫುಡ್ಡು ಅಲ್ಲೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಹಾಂ ತಿನ್ನಪ್ಪ, ಎಷ್ಟೊಂದು ಫುಡ್ ಇದೆ, ತಿನ್ನು. ಡ್ರೈ ಫುಡ್ಡು ತಿನ್ನು ಬಾ. ಚೆನ್ನಾಗಿದೆನಾ Hazel? Hazel ಚೆನ್ನಾಗಿದೆನಾ? ಇದು ನೋಡಿ ಇಷ್ಟೊಂದಿದೆ. ಈ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ ನೋಡಿ. ಈ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ ದಿನ ಎಲ್ಲ ಬೆಕ್ಕುಗಳಿಗೆ. ಟೋಟಲಲ್ಲಿ 4 ಬೆಕ್ಕುಗಳಿವೆ ನಮ್ಮ ಅಪಾರ್ಟ್ಮೆಂಟಲ್ಲಿ, ಕೆಳಗಡೆ ಓಡಾಡ್ತಿರ್ತವೆ. ಅವಕ್ಕೆಲ್ಲ ಹಾಕೋಕ್ಕೆ. ಆಮೇಲೆ ನಮ್ಮ Hazel ಕೂಡ ಸ್ವಲ್ಪ ಹಾಕ್ತೀನಿ ಅದರಲ್ಲಿ. ಇದರಲ್ಲಿ ಇದನ್ನು ತಿನ್ನುತ್ತೆ, ಸ್ನ್ಯಾಕ್ಸ್ ಥರ ಅವಾಗ ಅವಾಗ ತಿನ್ನುತ್ತೆ. ಈಗ ನೋಡಿ, ಇದು ಟೇಸ್ಟ್ ಬೇರೆ ಇದೆಯಲ್ಲ, ಯಾವಾಗಲೂ ವಿಸ್ಕಸ್ ತರ್ತಾಯಿದ್ದೆ, ಈ ದಿನ ಬೇರೆ ತಂದಿದ್ದೀನಿ ನೋಡಿ. ಅದನ್ನು ಹೇಗೆ ತಿಂತಾಯಿದೆ, ತುಂಬ ಟೇಸ್ಟಿಯಾಗಿರ್ಬೋದು, ಅದಕ್ಕೆ ತಿಂತಾಯಿದೆ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೀವು ವಿಡಿಯೋ ನೋಡಿದರೆ ನನ್ನ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ನೋಡಿ. ಆಮೇಲೆ ಏನಾದರೂ ಅಮೌಂಟ್ ಬಂದರೆ ಈ ಬೆಕ್ಕುಗಳಿಗೆ ಫುಡ್ಗೆ ಹಾಕೋಕ್ಕೆ ಬರುತ್ತೆ ನೋಡಿ. ಹೇಗೆ ತಿಂತಾಯಿದೆ.
ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ನಮ್ಮ Hazel ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಎಲ್ಲರೂ. Hazel ನೋಡಿಲಿ, ಹೇಜು ಓಹೋ ಹೊಸ ಫುಡ್ಡು ತಿಂತಾ ಇದೆ, ಹೊಸ ಫ್ಲೇವರ್. ಟೇಸ್ಟಿಯಾಗಿರ್ಬೋದು ನೋಡಿ ಹೇಗೆ ತಿಂತಾ ಇದೆ. ನಾವೆಲ್ಲ ಹಪ್ಪಳ ಸಂಡಿಗೆ ತಿಂತೀವಲ್ಲ, ಅದೇ ಥರ ತಿಂತಾ ಇದೆ ನೋಡಿ. ಇಂಡಿಯನ್ ಬೆಕ್ಕಾದರೆ ಅನ್ನ ಹಾಲು ಎಲ್ಲ ತಿಂತವೆ. ಈ ಪರ್ಷಿಯನ್ ಕ್ಯಾಟ್ ತುಂಬ ಮೇಂಟೆನೆನ್ಸು ತುಂಬ ಕಾಸ್ಟ್ಲಿ ಇವಕ್ಕೆ. ನೋಡಿ, ಎಲ್ಲ ಇದೇ ಥರ ಫುಡ್ ಬೇಕು ಇವಕ್ಕೆ. ಇಂಡಿಯನ್ ಬೆಕ್ಕುಗಳಾದರೆ ಏನಿಲ್ಲ, ಹಾಲು ಅನ್ನ ಕಲಸಿ ಕೊಟ್ಟರೆ ಚೆನ್ನಾಗಿ ತಿಂತವೆ. ಬರೀ ಹಾಲು ಹಾಕಿದರೂ ಕುಡಿಯುತ್ತವೆ. ಇವಕ್ಕೆ ಹಾಲು ಕುಡಿಯೋಂಗಿಲ್ಲ ಇವು ಈ ಬೆಕ್ಕು. ನೋಡಿ ಹೇಗೆ ತಿಂತಾ ಇದೆ. ನಮ್ಮ Hazel ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. Thank you.